Karnataka media news, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, ಟ್ವೆಂಟಿ ಫೋರ್ ಇಂಟು ಸೆವೆನ್.
ವಿಷ್ಣುವರ್ಧನ್ ಸಮಾಧಿಗಾಗಿ ಪ್ರತಿಭಟಿಸಿದ ಹಿರಿಯೂರು ವಿಷ್ಣುವರ್ಧನ್ ಅಭಿಮಾನಿಗಳ ಬಳಗ.
ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ, ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ, ವಿಷ್ಣು ಸೇನಾ ಸಮಿತಿಗೆ, ವಿಷ್ಣು ಕಲಾ ಸಂಘಕ್ಕೆ, ವಿಷ್ಣು ಕಲಾ ಸಂಘಕ್ಕೆ.
ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ಗೆ, ಕೋಟಿಗೊಬ್ಬ ವಿಷ್ಣುವರ್ಧನ್ಗೆ, ಸಮಾಧಿಯನ್ನು ತೆರವು ಮಾಡಿದ ಭ್ರಷ್ಟ ಅಧಿಕಾರಿಗಳಿಗೆ,
ವಿಷ್ಣು ಸಮಾಧಿ ತೆರವುಗೊಳಿಸಿದ ಭ್ರಷ್ಟ ಕಿಡಿಗೇಡಿಗಳಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ.
ಸಿದ್ದಪ್ಪರ, ಏನ್ ಇವತ್ತು ವಿಶೇಷ? ಏನು ಏನು ಏನಕ್ಕೋಸ್ಕರ ಹೋರಾಟ ಮಾಡ್ತಿದ್ದೀರಾ?
ಇದು ವಿಷ್ಣುವರ್ಧನ್ ಸ್ಮಾರಕ ತೆರವುಗೊಳಿಸಿದ್ದಾರೆ. ಅದನ್ನು ಮರು ವಿಂಗಡಣೆ ಮಾಡಬೇಕು, ಅಲ್ಲೇ ಮಾಡಬೇಕು ಅಂತೇಳಿ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಸಹಕಾರ ಕೊಟ್ಟು, ಸರ್ಕಾರನ ಸಹಕಾರ ಕೊಟ್ಟು, ಮತ್ತೆ ಅವ್ರ ಸಹಕಾರ ಸಮಾಧಿ ನಿರ್ಮಾಣ ಮಾಡೋಕ್ಕೆ ನಿರ್ಮಾಣ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಹೇಳ್ಕೊಳ್ತಾ ಇದ್ದೀವಿ. ಕರ್ನಾಟಕದ ಜನತೆಗೂ, ವಿಷ್ಣು ಅಭಿಮಾನಿಗಳಿಗೂ, ಕನ್ನಡಿಗರಿಗೂ, ಎಲ್ಲರಿಗೂ ನಾವು ಇದನ್ನು.
ವಿಷ್ಣುವರ್ಧನ್ ಬಗ್ಗೆ ನೀವು ಇದ್ ಸುಮಾರು ವರ್ಷಗಳಿಂದ ಸಂಘ ಕಟ್ಟಿದ್ದೀರಾ ಹಿರಿಯೂರಲ್ಲಿ, ಆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ನಾವು ವಿಷ್ಣುವರ್ಧನ್ ಕಲಾ ಸಂಘ ಹಿರಿಯೂರಿನಲ್ಲಿ ಕಟ್ಟಿ ಸುಮಾರು ಮೂವತ್ತೈದು ವರ್ಷ ಆಯಿತು. ಮೂವತ್ತೈದು ವರ್ಷದಿಂದಲೂ ಇಲ್ಲಿಯವರೆಗೂ ಆ ಸಂಘನ ಉಳಿಸ್ಕೊಂಡು ಬಂದಿದ್ದೀವಿ. ವಿಷ್ಣುವರ್ಧನ್ ಅವರೊಬ್ಬರೇ ಎಲ್ಲ ತೊಂದರೆ ಪಟ್ಟಿರೋದು, ಅಭಿಮಾನಿಗಳು ಸಹ ತೊಂದರೆ ಪಟ್ಟಿದ್ದಾರೆ. ವಿಷ್ಣುವರ್ಧನ್ ಅವ್ರಿಗೆ ಯಾವ ಥರ ಕಿಡಿಗೇಡಿಗಳು ತರಲೆ ಮಾಡಿದ್ರು ತರಲೆ ಮಾಡಿದ್ರು ಕೆಲವು ಟೈಮ್ ನಾವೇ ಈಗ ಒಂದು ಇಪ್ಪತ್ತು ವರ್ಷದ ಮುಂಚೆ ನಾವು ವಿಷ್ಣುವರ್ಧನ್ ನೋಡಬೇಕು ಅಂತೇಳಿ ಇದೇ ಥರ ಕಾರ್ ತೊಗೊಂಡು ವಿಷ್ಣುವರ್ಧನ್ ಫೋಟೋ ಮುಂದೆ ಹಾಕ್ಕೊಂಡು ಹಿಂದೆ ಬ್ಯಾನರ್ ಕಟ್ಕೊಂಡು ಹೋದರೆ ತಡೆದು ಅದನ್ನೆಲ್ಲ ತೆಗೆಸಿ ನಮ್ಮನ್ನು ಕಳಿಸಿದ್ರು, ಹೋಗ್ರಿ ನೀವು ಅಂತೇಳಿ. ಈ ಥರ ಕಿಡಿಗೇಡಿಗಳು ಈ ಥರ ಎಲ್ಲ ಮಾಡಿದ್ದಾರೆ. ಇವತ್ತು ಸ್ಮಾರಕಕ್ಕೂ ಅದೇ ಥರ ತರಲೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ವಿಷ್ಣುವರ್ಧನ್ ಬಗ್ಗೆ ನಾಲ್ಕು ಮಾತಾಡೋಕೆ ಒಂದಿಷ್ಟು ಅವಕಾಶ ಮಾಡಿಕೊಡ್ರಿ. ವಿಷ್ಣುವರ್ಧನ್ ಬಗ್ಗೆ ನಾನು ಅವ್ರಿಗೆ ಒಂದು ಗುಣಗಾನ ಮಾಡಬೇಕು ಅಂತೇಳಿ. ಕಲೆ ಕಲೆಯಲ್ಲಿ ಕಲಾರಾಜನಾಗಿ ಇದೋ ವಂದನೆ ನಿನಗೆ ಅಭಿನಂದನೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಇಗೋ ವಂದನೆ. ಹ್ಮ್? ಕಲೆಯಲ್ಲಿ ಕಲಾರಾಜನಾಗಿ, ನಟನೆಯಲ್ಲಿ ನಟಬ್ರಹ್ಮನಾಗಿ, ಸಾಹಸದಲ್ಲಿ ಸಾಹಸ ಸಿಂಹನಾಗಿ, ಆ, ಅಭಿಮಾನಿಗಳ ಹೃದಯವನ್ನು ಗೆದ್ದಂಥ ಭಾರತಾಂಬೆಯ ಮಡಿಲಲ್ಲಿ ಆರಾಧಿಸುತ್ತಿರುವ ಕನ್ನಡ ಕಲಾ ಸುಪುತ್ರ ವಿಷ್ಣುವರ್ಧನ್, ಭಾರತಾಂಬೆಯ ಮಡಿಲಲ್ಲಿ ಆರಾಧಿಸಿ ಕರ್ನಾಟಕದ ಹೆಮ್ಮೆಯ ಸುಪುತ್ರ ವಿಷ್ಣುವರ್ಧನ್.
ನಮಗೆ ಭಾಳಷ್ಟು ನೋವು ಆಗ್ತಿದೆ. ಮುಂಚಿಂದಾನು ಸಹ ವಿಷ್ಣುವರ್ಧನ್ ಸಾರು ಮುಂಚಿಂದಾನು ಅವರಿಗೆ ಭಾಳ ತೊಂದರೆ ಕೊಟ್ಟರು. ಈಗಲೂ ಅಷ್ಟು ಅವರು ತೀರೋದಾಗ್ಲೂ ಇಷ್ಟೊಂದು ತೊಂದರೆ ಮಾಡ್ತಿದ್ದಾರೆ ಅಂದರೆ ನಾವು ಏನು ಹೇಳಬೇಕು? ಏನು ಅವರು ಮಾಡಿರೋಂಥ ಚಿತ್ರಗಳು ಇವತ್ತು ನಮಗೆ ಅಪಾರವಾಗಿ ಒಳ್ಳೆ ಆ, ಇವತ್ತು ಎಷ್ಟೋ ಯಜಮಾನ ಅಂತ ಫಿಲಮ್ ಬಂದು ಎಷ್ಟೋ ಅಣ್ಣ ತಮ್ಮಗಳು ಎಲ್ಲ ಒಂದಾಗಿದ್ದಾರೆ. ಅಂಥ ಒಂದು ಕ- ಕನ್ನಡ ನಾಡಿನ ಹೀರೋಗೆ, ಇಂಥ ಮೇರು ನಟನಿಗೆ ಇಷ್ಟೊಂದು ನೋವು ಕೊಡ್ತಿರೋದು ನಮಗೆ ಭಾಳ ದುಃಖ ಆಗ್ತಿದೆ. ದಯವಿಟ್ಟು ಆದಷ್ಟು ಸರ್ಕಾರ ಮಧ್ಯ ಮಧ್ಯಸ್ಥಿಕೆ ಬಂದು ಆ, ಅದೇ ಅಭಿಮಾನ್ ಸ್ಟುಡಿಯೋದಾಗೆ ಆ, ಅಲ್ಲೇ ಸಮ ಅಲ್ಲಿ ಏನು ಮಾಡಿದೀವೋ ಅಲ್ಲೇನೆ ಇದು ಸಮಾಧಿ ಕಟ್ಕೊಡ್ಬೇಕು. ಇಲ್ಲ ಅಂದರೆ ಕಂಠೀರವ ಸ್ಟುಡಿಯೋದಾಗೆ, ಅಂಬರೀಷ್ ಅಭಿಮಾನ್
ಕಂಟಿನ್ಯೂ ಸ್ಟುಡಿಯೋ.
ಇದಲ್ಲೇ ಆಗ್ಬೇಕು ವಿಷ್ಣುವರ್ಧನ್.
ಸ್ಟುಡಿಯೋದಲ್ಲಿ ಆಗಬೇಕು.
ಹಾಂ,
ದಯವಿಟ್ಟು ಈ ಸರ್ಕಾರ ಮಧ್ಯದಲ್ಲಿ ವಹಿಸ್ಕೊಂಡು ದಯವಿಟ್ಟು ಮಾಡಬೇಕು. ಈ ಸರ್ಕಾರ ವಿಷ್ಣುವರ್ಧನಿಗೆ ಅನ್ಯಾಯ ಭಾಳಷ್ಟು ಆಗೈತೆ. ದಯವಿಟ್ಟು ಇದೊಂದು ಆ, ನಮ್ಮ ಸರ್ಕಾರ ನಡೆಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತಿದ್ದೀನಿ.
ನಡೆಸ್ಕೊಡ್ಬೇಕು.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿಷ್ಣುವರ್ಧನ್.
ಇನ್ನು ವಿಷ್ಣುವರ್ಧನ್ ಎಷ್ಟು ಸರಳ ಜೀವಿ ಅಂದ್ರೆ ಅವ್ರು ತನ್ನಗಿಂತ ಇನ್ನೊಬ್ಬರ ಬಗ್ಗೆನೇ ಮಾತಾಡೋರು. ನನಗೇನೆ ನಾನು ಸಾಕಷ್ಟು ಸಲ ಅವ್ರ ಮನೆಗೆ ಹೋದಾಗ ಒಂದ್ ದಿವಸ ಕುಂದ್ರಿಸಿ ಒಂದು ಕಾಫಿ ಕೊಟ್ಟು, ಏನು ಕೆಲಸ ಮಾಡ್ತೀಯಾ, ನಿನಗೆ ಎಷ್ಟು ಜನ ಮಕ್ಕಳು ಎಲ್ಲ ಕೇಳಿ, ನನ್ನ ಬಿಟ್ಬಿಡು, ನಿನ್ನ ತಂದೆ ತಾಯಿಗೆ ಪೂಜಿಸು, ನಿನ್ನ ಧರ್ಮಪತ್ನಿಗೆ ಒಂದು ಸಹಕಾರ ಮಾಡು, ನಿನ್ನ ಮಕ್ಕಳಿಗೆ ಎಜುಕೇಶನ್ ಕೊಡು ಅಂತ ಅಂತ ಒಂದು ಸರಳ ಜೀವಿ, ಅಂತ ಒಂದು ಸರಳ ಜೀವಿ ಅವರು. ಒಬ್ರನ್ನ ಬೈದೋರಲ್ಲ, ಒಬ್ರನ್ನ ಅಂದೋರಲ್ಲ, ಆಡ್ದೋರಲ್ಲ, ಅಂಥವ್ರಿಗೆ ಇಂಥ ಒಂದು ಶಿಕ್ಷೆ. ಆ, ಅವ್ರ ಚಿತ್ರ ನಟಿಸಿಲ್ವಾ? ಅಮ್ಮ ಮುತ್ತಿನಾರ ನೋಡ್ರಿ, ಭಾರತ ಮಾತೆ ಅದು. ವೀರಪ್ಪ ವೀರಪುತ್ರ ನೋಡ್ರಿ, ವೀರಪರಂಪರೆ ನೋಡ್ರಿ, ಆ ವೀರಪುತ್ರ ನೋಡ್ರಿ, ಆ ಇವೆಲ್ಲರಲ್ಲಿ ನೋಡ್ರಿ, ಭಾರತದ ಬಗ್ಗೆ ಮಾತಾಡೋದು, ಕರ್ನಾಟಕದ ಬಗ್ಗೆ ಮಾ ಅವ್ರು ತೆಗೆದಿರೋಂಥ ಒಂದೊಂದು ಚಿತ್ರದಲ್ಲೂ ಸಹ ಬರೇ ಕರ್ನಾಟಕದ ಒಂದೊಂದು ಇಂಚಿಂಚು ಸಹ ಒಂದೊಂದು ಚಿತ್ರದಲ್ಲಿ ಒಂದೊಂದು ಸಾಂಗ್ನಲ್ಲಿದ್ದಾವೆ, ಒಂದೊಂದು ಇಂಚು ಬಿಟ್ಟಿಲ್ಲ. ಇಡೀ ಕರ್ನಾಟಕದನ್ನ ಎತ್ತಿ ತೋರಿಸಿದ್ದಾರೆ ಪ್ರತಿ ಚಿತ್ರಗೀತೆಗಳಲ್ಲೂ, ಪ್ರತಿ ಹಾಡಿನಲ್ಲೂ ಕರ್ನಾಟಕದ ಬಗ್ಗೆನೇ ಒಂದು ಮೂಲೆ ಆಗಲಿ, ಒಂದು ಸಂಧಿ ಆಗಲಿ, ಒಂದು ಇತಿಹಾಸ ತೋ ಇತಿಹಾಸ ತೋರಿಸಿದಂಥ ವೀರ ಅವರು. ಅದಕ್ಕೋಸ್ಕರ ಅವರಿಗೆ ಅಲ್ಲೇ ಆಗಬೇಕು, ಅಲ್ಲೇ ನೀವೆಲ್ಲ ಸಹಕಾರ ಕೊಡಬೇಕು.
ಅಲ್ಲೇ ಆಗ್ಬೇಕು, ಅಲ್ಲೇ ಆಗ್ಬೇಕು. ಸಹಕಾರ ಕೊಟ್ಟು ಅಭಿನಂದನೆ ವಿಷಯದಲ್ಲೇ ಕೊಡಬೇಕು.
ಅಭಿನಯ ಸ್ಟು ಅಭಿಮಾನ ಸ್ಟುಡಿಯೋದಲ್ಲಿ, ಅಭಿಮಾನ ಸ್ಟುಡಿಯೋ ನಾನು ಸಹ ಹತ್ತು ರೂಪಾಯಿ ಕೊಟ್ಟಿದ್ದೀನಿ ಸರ್. ಬಾಲಣ್ಣವರು ಈ ಚಿತ್ರಮಂದಿರ, ಶ್ರೀಶೈಲ ಚಿತ್ರಮಂದಿರಕ್ಕೆ ಡೊನೇಷನ್ಗೆ ಅಂತ ಬಂದಿದ್ರು. ನಾನು ಅವಾಗ ಹತ್ತು ವರ್ಷದ ಹುಡುಗ, ನಾನು ನಮ್ಮ ಸರ್ಕಲಲ್ಲೇ ನಾವು ಇದ್ವಿ. ಅವಾಗ ನಾನು ಸಹ ಮ್ಯಾನೇಜರ್ಗಳಿಗೆ ಹತ್ತು ರೂಪಾಯಿ ಕೊಡಿಸಿದ್ದೆ. ಬಾಲಣ್ಣ ಸ್ಟುಡಿಯೋ ನನಗೆ ಗ್ಯಾಪ್
ಎಷ್ಟನೇ ಇಸ್ವಿ?
ಅಂದಾಜು ಅಂದಾಜು ಕಟ್ಟಬೇಕಾದ್ರೆ ಕಲೆಕ್ಷನಿಗೆ ಬಂದಿದ್ರು ಅವಾಗ.
ಸ್ಟುಡಿಯೋ ಕಟ್ಟಬೇಕಾರೆ ಅವರು ಎಲ್ಲ ಚಿತ್ರಮಂದಿರಕ್ಕೂ ಕಲೆಕ್ಷನ್ಗೆ ಬಂದಿದ್ರು. ಅವಾಗ ನನಗೆ ಅಷ್ಟೊಂದು ಅನುಭವ ಇಲ್ಲ. ಯಾಕೆ ಬಂದಿದ್ರು ಅಂದ್ರೆ, ಈಗ ಸ್ಟುಡಿಯೋ ಕಟ್ತಾರೆ ಅಂತ ದುಡ್ಡು ಕೊಡ್ರಿ ಅಂತ ಥಿಯೇಟರ್ ಮ್ಯಾನೇಜರ್ ಹೇಳಿದ್ರು, ಶ್ರೀಶೈಲ ಮ್ಯಾನೇಜರ್. ನಾನು ಹತ್ತು ರೂಪಾಯಿ ಕೊಟ್ಟಿದ್ದೆ ಅವಾಗ ಅಭಿಮಾನ್ ಸ್ಟುಡಿಯೋ ಕಟ್ಟಕ್ಕೆ.
ಅಲ್ಲೇ ಆಗ್ಬೇಕು, ಸಮಾಧಿ ಆಗ್ಬೇಕು, ಅಲ್ಲೇ ಆಗ್ಬೇಕು.
ಅವ್ರು ಡೊನೆ ಬುಕ್ ಇದು ಇಡ್ತಿದ್ರಲ್ಲ, ನಾನು ಹತ್ತು ರೂಪಾಯಿ ಅದ್ರಲ್ಲಿ ಹಾಕಿದ್ದೆ.
ಅಷ್ಟೇ, ಹಾಂ, ಅಷ್ಟೇ.
ಇವತ್ತೇನು ಡಾಕ್ಟರ್ ವಿಷ್ಣು ಅಭಿಮಾನಿಗಳು ತಹಶೀಲ್ದಾರ್ ಕಚೇರಿಯವ್ರಿಗೆ ಬಂದಿದ್ದೀವಿ ಅಂತಂದ್ರೆ, ಸುಮಾರು ವರ್ಷಗಳಿಂದ ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲೇ ಮೊದಲನೇ ಬಾರಿ ನಾಗರಾವು ಚಿತ್ರದ ಮೂಲಕ ಹೆಸರನ್ನ ತಂದಂತಹ, ಚಿತ್ರದುರ್ಗ ಜಿಲ್ಲೆಗೆ ಹೆಸರನ್ನ ತಂದಂತಹ ಮೇರು ನಟರಾದಂತಹ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಅವರು ಇದುವರೆಗೂ ಯಾವುದೇ ರೀತಿಯ ಅಭಿಮಾನಿಗಳಿಗಾಗಲಿ, ಯಾವುದೇ ಒಂದು ಸಮಾಜದ ಯಾವುದೇ ಒಂದು ಇದರಲ್ಲೂ ಸಹ ಒಂದು ಉಗ್ರ ಹೋರಾಟದಿಂದ ಯಾವತ್ತೂ ಸಹ ಅವ್ರು ಬಂದಿಲ್ಲ. ಯಾವತ್ತೂ ಶಾಂತಿ ಪ್ರಿಯ, ಶಾಂತಿ ನಟನಾಗಿ ಹೇಳ್ತಾ ಬಂದಿರತಕ್ಕಂಥ ಅತಿ ಹೆಚ್ಚು ಮಹಿಳಾ ಅಭಿಮಾನಿಗಳನ್ನು ಹೊಂದಂತ ನಮ್ಮ ಹೆಮ್ಮೆಯ ನಟ ಡಾಕ್ಟರ್ ವಿಷ್ಣುವರ್ಧನ್. ಅದೇನಪ್ಪ ಗೊತ್ತಾಗ್ತಿಲ್ಲ, ಚಿತ್ರರಂಗದಲ್ಲಿ ಎಲ್ಲಾ ನಟರಿಗೂ ಒಂದು ಸ್ಥಾನ ಸಿಕ್ಕಿದೆ. ಸುಮಾರು ನಟರುಗಳಿಗೆ ಅದೇನೋ ಹೇಳ್ತಾರೆ, ಮಾಡ್ಲಿ ನಮಗೆ ಸಂತೋಷ, ಮಾಡಿರ್ತಕ್ಕಂಥದ್ದು ಸಂತೋಷ. ಇದನ್ನು ಯಾಕೆ ಮಾಡ್ತಾ ಇಲ್ಲ ಸರ್ಕಾರ? ಈಗ ಸರ್ಕಾರದಿಂದಲೇ ಮಾಡಿರ್ತಕ್ಕಂಥದ್ದು. ಕಂಠೀರವ ಸ್ಟುಡಿಯೋದಲ್ಲಿ ಅಂಬರೀಷ್ ಅಣ್ಣ ಆಗಿರ್ಬೋದು, ರಾಜಣ್ಣವ್ರದ್ದಾಗಿರ್ಬೋದು, ಪಾರ್ವತಮ್ಮರಾಗಿರ್ಬೋದು, ಪುನೀತ್ ಅಣ್ಣರಾಗಿರ್ಬೋದು, ಎಲ್ಲಾರ್ದು ಸಮೇತ ಒಂದು ರಾಜಕೀಯ ಇದರಿಂದಲೇ ಮಾಡಿರ್ತಾರೆ. ಬಟ್ ಅಂಥದ್ರಲ್ಲಿ ವಿಷ್ಣುವರ್ಧನ್ ಯಾಕೆ ಕಡೆಗಣಿಸಿದಾರೆ ಅನ್ನೋದೇ ಒಂದು ಪ್ರಶ್ನೆ ಆಗಿ ಉಳಿದಿದೆ. ಬೇಡ, ಅದು ಕೋರ್ಟಲ್ಲಿ ಇತ್ಯರ್ಥ ಇದೆ, ಅದನ್ನ ಮಾಡ್ಕೊಡ್ತೀವಿ, ಸರಿ ಮಾಡ್ತೀವಿ, ಬಾಲಣ್ಣ ಅವ್ರ ಮೊಮ್ಮಕ್ಳ ಹತ್ರ ನಾವು ಮಾತಾಡ್ತೀವಿ, ಮಾತಾಡಿ ಅದನ್ನ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ಕೊಂಡು ಹದಿನಾರು ವರ್ಷಗಳಿಂದ ಹೇಳ್ಕೊಂಡು ಬಂದಿರತಕ್ಕಂಥ ಬಾಲಣ್ಣವ್ರ ಕುಟುಂಬ ಇವತ್ತು ಯಾಕೆ ಗೊತ್ತಿಲ್ದಲೇ ನೆಲಸಮ ಮಾಡಿದೆ? ಅದಕ್ಕೆ ಪ್ರಶ್ನೆ ಬೇಕಲ್ವ? ಈಗ ಸರ್ಕಾರದಲ್ಲಿ ಕೋರ್ಟಲ್ಲಿ ಇದ್ದಾಗ ನೀವು ಏಕಾಏಕಿ ಹೊಡೆಯುವಂಥದ್ದು ಏನಿದೆ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಹಂಗಾಗಿ ದಯವಿಟ್ಟು ವಿಷ್ಣು ಅಭಿಮಾನಿಗಳು ತಮ್ಮಲ್ಲಿ ಕೇಳ್ಕೊಳ್ಳೋದೊಂದೇ, ನಾವು ನಿಮ್ಮನ್ನ ಏನು ಕೇಳ್ತಾ ಇಲ್ಲ. ಆತ ಇರ್ತಕ್ಕಂಥ ಒಂದು ಪಂಚಭೂತಗಳಲ್ಲಿ ಲೀನಾಗಿರ್ತಕ್ಕಂಥ ಒಂದು ಭೂಮಿ ಅಂದ್ರೆ ಅದು ಅಭಿಮಾನ್ ಸ್ಟುಡಿಯೋ. ದಯವಿಟ್ಟು ಅಲ್ಲೇ ವಿಷ್ಣು ಅಪ್ಪಾಜಿಯವರ ಪುಣ್ಯ ಭೂಮಿಯನ್ನ ಮರುಸ್ಥಾಪನೆ ಮಾಡಿ ನಮ್ಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ಸರ್ಕಾರಕ್ಕೊಂದು ಮನವಿ ಕೊಟ್ಟಿದೀವಿ. ದಯವಿಟ್ಟು ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ನೆರವೇರಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ.
ಅಭಿನಯ ರಾಜಾದಿರಾಜ, ಅಭಿನಯ ಚಕ್ರವರ್ತಿ, ಅಭಿನಯ ಬ- ಕನ್ನಡದ ಮುದ್ದು ನಟ, ವಿಪ್ಲವ ನಟ, ಶ್ರೇಷ್ಠ ನಟ, ಕರ್ನಾಟಕ ಸುಪುತ್ರ, ಮೈಸೂರು ರತ್ನ, ಆ? ಇ- ಇನ್ನೂ ಇನ್ನೂ ಸಾಕಷ್ಟಿದಾವೆ.
ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರು ಸಹ ಭಾರತ ದೇಶದ ಒಬ್ಬ ಪ್ರಜೆ. ಭಾರತ ದೇಶದ ಒಬ್ಬ ಪ್ರಜೆ ಆದಂಥ ವ್ಯಕ್ತಿನ ಇವತ್ತು ಎಲ್ಲೋ ಬೇರೆ ಕಡೆ ಮಾಡ್ದಂಗೆ ಏಕಾಏಕಿ ಅವರು ಸಮಾಧಿನ ಧ್ವಂಸಗೊಳಿಸ್ತಾರೆ ಅಂದರೆ ಯಾವ ಅಧಿಕಾರದ ಮೇಲೆ ಧ್ವಂಸ ಧ್ವಂಸಗೊಳಿಸ್ತಾರೆ? ನಾನು ಚಿಕ್ಕ ಹುಡುಗ ಇದ್ದಾಗ ನಮ್ಮಪ್ಪಾಜಿ ನನಗೊಂದು ಮಾತು ಹೇಳೋರು, ಎಲ್ಲರಿಗೂ ಕಂಠೀರವ ಸ್ಟುಡಿಯೋದಲ್ಲಿ ಸಮಾಧಿ ಕಟ್ಟಿದ್ರೆ ವಿಷ್ಣುವರ್ಧನ್ ಅವ್ರದ್ದು ಬಾಲಕೃಷ್ಣ ಅವರು ಹೇಳಿದ್ದಾರೆ. ಬಾಲಕೃಷ್ಣ ಅವ್ರು ಹೇಳಿರೋದು ಏನಂತಂದರೆ, ಅವರು ಸಮಾಧಿನ ಅವರಿಗೆ ಅಂತ್ಯ ಹೊಂದಂಥ ಕಾಲದಲ್ಲಿ ಅವ್ರ ಸಮಾಧಿನ ದಯ ಇದರಲ್ಲೇ ಅಭಿಮಾನ್ ಸ್ಟುಡಿಯೋದಲ್ಲೇ ಮಾಡಬೇಕು ಅಂತ ಹೇಳಿದ್ದಾರೆ. ಅದರಿಂದ ಅವ್ರನ್ನ ಅಲ್ಲೇ ಉಣಾಕೋದು ಅಂತ ಹೇಳಿದರು. ಅವ್ರ ಅಂತ್ಯಕ್ರಿಯೆ ಮಾಡೋದು ಸಹ ಅಲ್ಲೇ ಅಂತ ಹೇಳಿದರು. ಇವತ್ತಿನ ಕಾಲಘಟ್ಟದಲ್ಲಿ ಏಕಾಏಕಿ ಅವ್ರ ಮೊಮ್ಮಕ್ಕಳು ಬಂದು ಈ ಥರ ಎಲ್ಲ ಮಾಡಿದ್ರೆ ದಯವಿಟ್ಟು ಸರ್ಕಾರಕ್ಕೆ ನಮ್ಮದೊಂದು ಮನವಿ. ಇವತ್ತು ಸರ್ಕಾರದ ವಿಚಾರಗಳು ಆಗಿರ್ಬೋದು, ಸಾಮಾಜಿಕ ಪ್ರಜ್ಞೆ ಆಗಿರ್ಬೋದು, ಇವತ್ತು ಸಾರ್ವಜನಿಕರಲ್ಲಿ ಮೂಡಿಸೋಂಥ ಕೆಲಸಗಳನ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರು ಭಾಳ ಒಳ್ಳೊಳ್ಳೆ ಕೆ ಚಿತ್ರಗಳನ್ನ ಚಿತ್ರಮ ತೆಗೆದು ಇವತ್ತು ಎಲ್ಲರಿಗೂ ಒಂದು ಸಾಮಾಜಿಕ ಪ್ರಜ್ಞೆ ಬರೋಂಥ ಒಂದು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡ್ಬಂದಿದ್ದಾರೆ. ದಯವಿಟ್ಟು ಅವ್ರಿಗೂ ಸಹ ನೀವು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಗೌರವಾನ್ವಿತ ಸ್ಥಾನವನ್ನು ಮಾಡಿ, ಸ್ಮಾರಕವನ್ನು ಮಾಡಿ, ಅವ್ರದ್ದೇ ಆದಂಥ ಅಭಿಮಾನ್ ಸ್ಟುಡಿಯೋದಲ್ಲಿ ದಯವಿಟ್ಟು ಅವರಿಗೆ ಅಲ್ಲಿ ಒಂದು ಸಮಾಧಿ ಕಟ್ಟ ಅಂತ ಕೆಲಸ ಮಾಡಿ ಅವರು ಮೊಮ್ಮಕ್ಕಳನ್ನ ಕರೆದು ಇವತ್ತಿನ ಸಮಾ ಇವತ್ತಿನ ಸರ್ಕಾರಗಳು ಏನಪ್ಪ ಅಂತಂದರೆ ಇವತ್ತು ಯಾವ್ಯಾವುದೋ ಒಂದು ಇದರಲ್ಲಿ ಅದನ್ನು ಮಾಡ್ತಾ ಇದ್ದೀರಾ. ದಯವಿಟ್ಟು ನೀವೇ ಸರ್ಕಾರದ ಹಣದಿಂದಲೇ ನೀವು ಒಂದು ಜಾಗವನ್ನು ಆ ಜಾಗವನ್ನು ಖರೀದಿ ಮಾಡಿ ಆ ಜಾಗವನ್ನು ಖರೀದಿ ಮಾಡಿ ದಯವಿಟ್ಟು ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಅದೊಂದು ಸಮಾಧಿ ಕಟ್ಕೊಂಡು ಕೊಡಬೇಕು, ಸ್ಮಾರಕ ಮಾಡ್ಕೊಂಡು ಕೊಡಬೇಕು ಅಂತೇಳಿ ನಮ್ಮ ಸಂವಿಧಾನ ಸಂರಕ್ಷಣಾ ಸಮಿತಿ ವತಿಯಿಂದ ವಿನಂತಿಸ್ಕೊಳ್ತಾ ಇದ್ದೀವಿ.
ತಾಲೂಕು ಕಚೇರಿ ಹಿರಿಯೂರು. ಮಾನ್ಯರೇ, ವಿಷಯ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕವನ್ನು ಸಮಾಧಿ ಸ್ಥಳದಲ್ಲಿಯೇ ನಿರ್ಮಾಣ ಮಾಡಲು ಒತ್ತಾಯಿಸಿ ಮನವಿ.
ವಿಷ್ಣು ವಿಷ್ಣುವರ್ಧನ್ ಸ್ಮಾರಕವನ್ನು ಸಮಾಧಿ ಸ್ಥಳದಲ್ಲಿ ನಿರ್ಮಾಣ ಮಾಡ್ಬೇಕಂತೇಳಿ ಒತ್ತಾಯ ಮಾಡಿ ಇವರು ಮನವಿ ಸಲ್ಲಿಸಿದರೆ, ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ.